Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ಇವತ್ತು ನಿಮಗೋಸ್ಕರ ಸ್ಪೆಷಲ್ ಕಲೆಕ್ಷನ್ಸ್ ತಂದಿರೋದು varieties, party wear segment collections. Party wear segment ಕಲೆಕ್ಷನ್ಸ್ಗೋಸ್ಕರ ನಾನು ನಿಮಗೋಸ್ಕರ ವೇರ್ ಮಾಡೋ ಸ್ಯಾರಿ ಬಂದುಬಿಟ್ಟು ಟುಡೆ ಕಲೆಕ್ಷನ್ಸ್ ವೇರ್ ಮಾಡಿರೋ ಸ್ಯಾರಿ ಬಂದುಬಿಟ್ಟು ಬ್ಯೂಟಿಫುಲ್ ಕ್ರಂಚಿ ಫ್ಯಾಬ್ರಿಕಲ್ಲಿ designer curving cut with thread work ಮಾಡಿರೋ ಸ್ಯಾರೀಸ್. ಈ ಸ್ಯಾರೀಸ್ ಕಲರ್ ಚಾರ್ಟ್ಸ್ ಜೊತೆ ಇನ್ನೂ ಡಿಫ್ರೆಂಟ್ ವೆರೈಟೀಸು ತೋರಿಸ್ತೀನಿ. One around 1100 to 1400 rupees. And ನನ್ನ ಬ್ಯಾಕ್ ಸೈಡಲ್ಲಿ ಕಸ್ಟಮರ್ಸ್ ಪರ್ಚೇಸ್ ಮಾಡ್ತಾ ಇರೋರು ಕಿಡ್ಸ್ ಕಲೆಕ್ಷನ್ ಸೆಗ್ಮೆಂಟಲ್ಲಿ ನೀವು ಈ ಥರ ಕಲೆಕ್ಷನ್ಸ್ ಬೇಕು ಅನ್ನೋರು ಈ ಥರ ವೆರೈಟೀಸ್ಗೆ ಸ್ಕ್ರೀನ್ಶಾಟ್ ತೊಗೊಳ್ಳಿ, ವಿಡಿಯೋ ಎಂಡ್ವರೆಗೂ ನೋಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಕೇಸರಿಯ ಮ್ಯಾನುಫ್ಯಾಕ್ಚರ್ಸಲ್ಲಿ ಪ್ರತಿಯೊಂದು ಸೆಗ್ಮೆಂಟ್ ಆಫ್ ವೆರೈಟೀಸ್ ಈ ಥರ ನಿಮಗೆ ಲಾಂಗ್ ಫ್ಯಾನ್ಸಿ ನೈಟೀಸ್ ಇರಲಿ, ಶಿಫಾನ್ ಬೇಸ್ಡಲ್ಲಿ ವೆಯ್ಟ್ಲೆಸ್ ಸ್ಯಾರೀಸ್ ಇರಲಿ, and one piece two piece lehenga ಕಾನ್ಸೆಪ್ಟಲ್ಲಿ crop tops ಇರಲಿ, ಎಲ್ಲ ಸ್ಯಾರೀಸು ನಮ್ಮ ಹತ್ರ ಇದೆ. ಸೊ ಈ ಥರ ಬಂಚಸ್ ಆಫ್ ಸ್ಯಾರೀಸ್ ನೀವು ನೋಡ್ಬೋದು. ಸೊ 1 2 3 4 5 6 ಇದು this is a one set. ಈ ಸೆಟ್ ಹಂಗೆ ತಗೋಬೇಕು, ಇದರಲ್ಲಿ ಒಂದು ಕಲರ್, ಇದರಲ್ಲಿ ಒಂದು ಕಲರ್, ನೋ. ಸೊ ಆ ಥರ ಡೀಲ್ ಮಾಡೋರಿಲ್ಲ. ಸೊ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಬಂದ್ಬಿಟ್ಟು ನಿಮಗೆ exclusive trending varieties collections, 5 colours, 6 colours, 4 colours, fabric change ಆಗುತ್ತೆ, ವೆರೈಟಿ ಪ್ರೈಸಸ್ಸು ಚೇಂಜ್ ಆಗುತ್ತೆ. ಸೊ ಬನ್ನಿ ನೋಡೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಈ ಕಲೆಕ್ಷನ್ಸ್ನ ನೋಡಿ. ಸೊ ಇಲ್ಲಿರೋ ವೆರೈಟೀಸ್ ಎಲ್ಲ ನೀವು ನೋಡ್ಬೋದು. ಸೊ ಈ ಥರ beautiful set to set collections. So first ನೋಡೋಣ ನಾನು ವೋರ್ ಮಾಡಿರೋ saree colour charts. Tapasya is the code. ಇಲ್ಲಿ ನೋಡಿ ಈ saree, beautiful saree, green colour with silver stone, ಈ ಥರ finishing, curving design, one of the light peacock shade, blue shade ಇದೆ, ಗ್ರೇ ಫಿನಿಶಿಂಗು ಕಾಣಿಸುತ್ತೆ ಈ ಸ್ಯಾರಿ. ಮೆಹಂದಿ ಗ್ರೀನ್ ಒಂದಿದೆ and one of the light maroon shade with peach colour. ಇಲ್ಲಿ ನೋಡಿ ಸ್ಯಾರಿ, ನಾನು ವೋರ್ ಮಾಡಿರೋ saree colour chart. So beautiful colour chart, ಈ ಥರ pattern of with blouse, 630 meters. So boutique resellers, party wear, functional, stylish collections with multiple fabrics ಬೇಕು ಅನ್ನೋರು ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ಸ್ಯಾರಿ ನೋಡೋಣ, ತುಂಬ ಚೆನ್ನಾಗಿದೆ. ಸ್ವಲ್ಪ ಜಿಮ್ಮಿಚು ಬೇಸ್ಡಲ್ಲಿ ತುಂಬ ಸಿಲ್ಕ್ ಪ್ಯಾಟರ್ನಲ್ಲಿ ಬರುತ್ತೆ. ಸೊ ಮಸ್ಟರ್ಡ್ ಯೆಲ್ಲೋ ನೀವು ನೋಡ್ತಾ ಇದ್ದೀರಾ. ಸರೋವರ್ is the code. ಪ್ರತಿಯೊಂದು ಕೋಡು ಹೇಳ್ತಾ ಇದ್ದೀನಿ, ಕಲರ್ ಚಾರ್ಟ್ಸು ತೋರಿಸ್ತಾ ಇದ್ದೀನಿ. Sarovar, Sarovar, dark onion pink, peacock blue, dark purple, dark beige green, dark lavender. Okay, ಈ ಥರ ಎಲ್ಲ ಕಲೆಕ್ಷನ್ಸ್ ನೀವು ಒಂದೊಂದು ಕಲರ್ ಚಾರ್ಟ್ಸಲ್ಲಿ ನಮ್ಮ ಹತ್ರ ಇರೋ ಕಲರ್ಸು. ಸೊ ಒಂದು ಸಾರಿ ನಾನು ಓಪನ್ ಮಾಡಿ ತೋರಿಸ್ತೀನಿ. ಬ್ಯೂಟಿಫುಲ್ ಸಾರಿ.
ಇಲ್ಲಿ ನೋಡಿ, ಹೆವಿ ಕಾನ್ಸೆಪ್ಟಲ್ಲಿ ಫ್ಲಾರಲ್ ಡಿಸೈನ್ ಆ್ಯಂಡ್ ಸ್ಟೋನ್ ಬಂದ್ಬಿಟ್ಟು ತುಂಬ ಅನ್ಕೌಂಟಬಲ್ ಸ್ಟೋನ್ಸ್ ಈ ಥರ ಫಿಕ್ಸ್ ಮಾಡಿದ್ದಾರೆ. ಹ್ಯಾಂಡ್ ವರ್ಕ್ ಪ್ಯಾಟರ್ನ್ಸ್ ಇದೆಲ್ಲ. ಇಲ್ಲಿ ನೋಡಿ, ಸೊ ಎಷ್ಟು ವೆರೈಟಿ. ಸೂರತಲ್ಲಿ ಎಷ್ಟು ಲೇಬರ್ಸ್ ಇದ್ದಾರೆ ಫ್ಯಾಕ್ಟ್ರಿಯಲ್ಲಿ. ಲೇಬರ್ಸು ಈ ಥರ ಹ್ಯಾಂಡ್ ವರ್ಕ್ ಮಾಡೋ ಕಲೆಕ್ಷನ್ಸ್ ಎಲ್ಲ ಸಾರಿ ಪ್ಯಾಕ್ ಮಾಡಿಬಿಟ್ಟು ಡೈರೆಕ್ಟಾಗಿ ಅಂಗಡಿಗೆ ಬಂದಮೇಲೆ ಕೌಂಟರಲ್ಲಿ ಬಂದುಬಿಟ್ಟು ಅದಕ್ಕೆ ಲೇಬರ್, ಅದಕ್ಕೆ ಬಂದುಬಿಟ್ಟು ಕೋಡ್, ಅದನ್ನು ಪ್ಯಾಕಿಂಗ್, ಈ ಎಲ್ಲ ಕಲೆಕ್ಷನ್ಸ್ಗೆ ಎಷ್ಟು ಪ್ರಾಸೆಸ್ ಇದೆ, ಲಾಂಗ್ ಪ್ರಾಸೆಸ್ ಇದೆ. ಬಟ್ ನಾವು ಪರ್ಚೇಸ್ ಮಾಡಿ ಅದನ್ನು ವೋರ್ ಮಾಡ್ತೀವಿ ಅಷ್ಟೇ. But factory is having a long process. So next pattern ನೋಡೋಣ. ಜಿಮ್ಮಿಚು ಬೇಸ್ಡಲ್ಲಿ ಲೈಟ್ ವೇಟ್ ಟೂ ಟೋನ್ ಶೇಡಲ್ಲಿದೆ. So stone and sharp cut, fish cut designer shape ಇರೋ collections. Nalanda is the code, Nalanda is the code. ಇದರಲ್ಲಿ ಈ ಥರ ಪ್ಯಾರಲಲ್ ಬೇಸ್ಡಲ್ಲಿ ದೊಡ್ಡ ದೊಡ್ಡ ಗ್ಯಾಪ್ ಬಾರ್ಡರ್ಸ್ ಮಾಡಿದ್ದಾರೆ. ಸೊ ಈ ಥರ ಫ್ಲವರ್ ಪಾಟ್ ಬೇಸ್ಡಲ್ಲಿ ವರ್ಕ್ ಮಾಡಿ ಇಲ್ಲಿ ನೋಡಿ, stone designer cut, multiple curving ಕಟ್ಸಲ್ಲಿ ಒಂದು dark chocolate colour, lavender colour, beige green colour, light beige or mehndi green, one of the brownish shade, mustard yellow, one of the ash colour. So mustard yellow open ಮಾಡ್ತೀನಿ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಸೊ ಸ್ಯಾರಿ ಡಿಸೈನ್ ನೀವು ನೋಡ್ಬೋದು. ಕರ್ವಿಂಗ್ ಟ್ರಯಾಂಗಲ್ ಕರ್ವಿಂಗ್ ಕಟ್ ಕೊಟ್ಟಿದ್ದಾರೆ, ಫ್ಲವರ್ ಡಿಸೈನ್, ಚಿಕ್ಕ ವೇವ್ಸ್ ಟೈಪ್ ಡಿಸೈನ್ ಕೊಟ್ಟಿದ್ದಾರೆ ಈ ಪ್ಯಾಟರ್ನಲ್ಲಿ. ಸೊ ಇಷ್ಟು ಡಿಸೈನ್ಸ್ಗಲ್ಲಿ ಇಲ್ಲಿ ನೋಡಿ ಈ ಪ್ಯಾಟರ್ನ್ ಸೆಲೆಬ್ರೇಷನ್ಸ್ ಟ್ಯಾಗು ಇದೆ. ಸೊ ಪ್ರತಿಯೊಂದರಲ್ಲಿ ಕೇಸರಿಯ ಸ್ಟಿಕ್ಕರು ನೀವು ನೋಡ್ಬೋದು. ಕೇಸರಿಯ ನೀವು ನಿಮ್ಮ ಲೇಬಲ್, ನಿಮ್ಮ ಬ್ರ್ಯಾಂಡ್ ಇದ್ದರೆ ನೀವು ನಿಮ್ಮ ಇದನ್ನು ನೀವು ಹಾಕ್ಬೋದು. ಸೊ ಇಷ್ಟು 6 colours, 6 colours, 5 colours ಅಂತ ನೀವು ನೋಡ್ತಾ ಇರ್ತೀರಾ. ಸೊ ಇಲ್ಲಿನೂ ಇದೆ ಕಲೆಕ್ಷನ್ಸ್. ಸೊ ಎಷ್ಟು ಬಂಚಸ್ ಆಫ್ ವೆರೈಟೀಸ್, ಹೊಸ ಹೊಸ ನ್ಯೂ ಆರ್ಟಿಕಲ್ಸ್ ಬರ್ತಾನೆ ಇದೆ, ಸೆಲ್ಲಿಂಗ್ ಆಗ್ತಾನೆ ಇದೆ. ಕೇಸರಿಯ ಮ್ಯಾನುಫ್ಯಾಕ್ಚರ್ಸಲ್ಲಿ designer copper zari, copper work, sequence work, thread work, wiring work, zari work, silver stone, golden stone, brownish and ಸ್ಯಾರೀಸ್ಗೆ design ಇರೋ ಸ್ಟೋನ್ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಕೇಸರಿಯ ಮ್ಯಾನುಫ್ಯಾಕ್ಚರ್ಸಲ್ಲಿ ನಮ್ಮ ಹತ್ರ ಒಂದೊಂದು ಕಲರ್ ಚಾರ್ಟ್ಸ್ ಮಾತ್ರ, light colour charts, contrasted colour charts, dark colour charts ಇದೆ. ಸೊ ನೀವು ಈ ಥರ ವೆರೈಟೀಸ್ ಬೊಟಿಕ್ ಪ್ಲ್ಯಾನ್ ಮಾಡಬೇಕು ಅನ್ನೋರ್ಗು 3 ಲಕ್ಷ, 5 ಲಕ್ಷ, 10 ಲಕ್ಷ ಮೆಟ್ರೋ ಸಿಟೀಸ್ ನಿಮ್ಮ ಲೊಕೇಶನ್ ಇದ್ದರೆ ಅದನ್ನು ಕನ್ವರ್ಟ್ ಮಾಡ್ಬೋದು. ಹೋಮ್ ಬೇಸ್ ಬಿಸ್ನೆಸ್ ಇಲ್ಲ ಶಾಪ್ ಮಾಡ್ಬೋದು, ಆನ್ಲೈನ್ ಬಿಸ್ನೆಸ್ನ ನೀವು ಟೈ ಅಪ್ ಮಾಡ್ಬೋದು, ರೀಸೆಲ್ಲಿಂಗ್ಗೆ ನೀವು ಟೈ ಅಪ್ ಮಾಡ್ಕೋಬೇಕು ಅನ್ನೋರಿಗೆ ತುಂಬ ಆಪರ್ಚುನಿಟೀಸ್ ಇದೆ. ಆಪರ್ಚುನಿಟಿ ನಾವೇ ಯೂಸ್ ಮಾಡಬೇಕು ಅಲ್ವಾ? ಸೊ ಹೋಪ್ ಈ ಕಲೆಕ್ಷನ್ಸ್ನ ಎಂಜಾಯ್ ಮಾಡಿರ್ತೀರಾ. ಕೀಪ್ ಸಪೋರ್ಟಿಂಗ್ ಚಾನೆಲ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನೆಲ್ ಲಿಂಕ್ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ಹೊಸ ಕಲೆಕ್ಷನ್ ಜೊತೆ ತಿರ್ಗಾ ಭೇಟಿ ಮಾಡೋಣ. ಸೋಷಿಯಲ್ ಮೀಡಿಯಾ ಪೇಜಸ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ನ. ಅದುವರೆಗೂ ಟೇಕ್ ಕೇರ್.